Sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಸುಮಾರು 9 ಕೋಟಿ 50 ಲಕ್ಷಗಳ ಒಂದು ಅನುದಾನವನ್ನು ಈ ಕ್ಷೇತ್ರಕ್ಕೆ ಕೊಟ್ಟು ಇವತ್ತು ಈ ಒಂದು ಶಿಡ್ಲಘಟ್ಟ ತಾಲೂಕಿನ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಮತ್ತು ನಮ್ಮ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಇವತ್ತು ಈ ಒಂದು ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ಬಂದು ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೇಲೂರಿನಲ್ಲಿ ಅವತ್ತು ಗುದ್ಲಿ ಪೂಜೆಯ ಒಂದು ಕಾರ್ಯಕ್ರಮ ಮತ್ತು ಬಶೆಟ್ಟಹಳ್ಳಿಯಲ್ಲಿ ಏನಿವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡ ಸಂಪೂರ್ಣ ಕೆಲಸ ಮುಗಿದಿತ್ತು, ಇವತ್ತು ಅದು ಒಂದು ಲೋಕಾರ್ಪಣೆಯ ಒಂದು ಕಾರ್ಯಕ್ರಮ. ಅದೇ ರೀತಿ ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ 12 ಬೆಡ್ಡು ಇರ್ತಕ್ಕಂಥ ಐಸೋಲೇಷನ್ ವಾರ್ಡ್ ಒಂದು ದಿನ ಒಂದು ಉದ್ಘಾಟನೆ ಕಾರ್ಯಕ್ರಮ ಮತ್ತು ಏನಿವತ್ತು ಪ್ರಯೋಗಾಲಯ ಸುಮಾರು ದಿವಸಗಳ ಹಿಂದೆಯೇ ಅದು ಕೆಲಸ ಮುಗಿದಿದ್ದು, ಇವತ್ತು ಅದು ಸಹ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಈ ತಾಲೂಕಿನಲ್ಲಿ ಭಾಳಷ್ಟು ಜನ ಇವತ್ತು ಡಯಾಲಿಸಿಸ್ ಪೇಷಂಟ್ಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು ನೋಡಿದಾಗ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅದೇ ಸಪ್ರೇಟಾಗಿ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು 8 ಬೆಡ್ಡೆಡ್ಡು ಡಯಾಲಿಸಿಸ್ಸು ಕಟ್ಟಡಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀರಿ. ಒಟ್ಟಾರೆ ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಬಡವರ ಪರವಾಗಿ, ಈ ಕ್ಷೇತ್ರದ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೂ ವಿಶೇಷವಾಗಿ ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೂ ಮತ್ತು ನಮ್ಮ ಆರೋಗ್ಯ ಸಚಿವರಿಗೆ ಈ ಕ್ಷೇತ್ರದ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತಾವೇನೊಂದು ಪ್ರಶ್ನೆ ಕೇಳಿದರು, ನಿಮ್ಮ ಕನಸು ನನಸಾಗಿದೆ ಅಂತೆ, ನನಸಾಗಿಲ್ಲ ಇನ್ನೂ ಇದು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರು ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಇವತ್ತು ಎಲ್ಲ ಇಲಾಖೆಗಳು ಮತ್ತು ಏನಿವತ್ತು ಹಾಸ್ಪಿಟ್ಲ್ ಇರ್ಬೋದು, ಕಾಲೇಜ್ ಇರ್ಬೋದು, ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಮತ್ತು ಏನಿವತ್ತು ಕುಡಿಯೋ ನೀರನ್ನು ಇರ್ಬೋದು, ಇವೆಲ್ಲವೂ ಸುಮಾರು ಒಂದು 2000 ಕೋಟಿ ಅನುದಾನ ಬೇಕು. ಮುಂದೆ ನನ್ನ ಒಂದು ಅಧಿಕಾರಾವಧಿಯಲ್ಲಿ ಇವತ್ತೇನು ನಮ್ಮ ಮುಖಂಡರು ನಾನು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದದಿಂದ ಮತ್ತು ನಮ್ಮ ಪಕ್ಷದ ವರಿಷ್ಠ ದೇವೇಗೌಡರು ಒಂದು ಆಶೀರ್ವಾದದಿಂದ ನಾನು ಇವತ್ತು ಈ ಕ್ಷೇತ್ರದಲ್ಲಿ ಶಾಸಕನಾಗಿದ್ದೀನಿ. ನಾನು ನಮ್ಮ ಅಧಿಕಾರ ಇರೋ ತನಕ ಈ ಒಂದು ಕ್ಷೇತ್ರದಲ್ಲಿ ಪ್ರಾಮಾಣಿಕತೆಯಿಂದ ಒಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ.
ಸರ್, ಪ್ರಯೋಗಾಲಯ ಆರಂಭ ಆಗಿದೆ, ಬಟ್ ಅದಕ್ಕೆ ಟೆಕ್ನಿಷಿಯನ್ ಸಮಸ್ಯೆ ಇದೆ, ಇನ್ನೂ ಅದನ್ನು ಮಾಡಬೇಕು ಅನ್ನೋಂಥ ಒಂದು ಬೇಡಿಕೆ
ಇಲ್ಲಿ ಪ್ರಯೋಗಾಲಯ ಆರಂಭ ಆಗಿದೆ, ಟೆಕ್ನಿಷಿಯನ್ಸ್ ಆಲ್ರೆಡಿ ಇದ್ದಾರೆ. ಅಲ್ಲಿ ಒಂದು ಇಬ್ಬರು ಟೆಕ್ನಿಷಿಯನ್ಸು ಕೊರತೆ ಇದೆ.
ಕೊರತೆ.
ಈಗ ಸಹ ಅದು ಮಂತ್ರಿಗಳ ಗಮನಕ್ಕೆ ತಂದಿದ್ದೀರಿ, ಕೂಡಲೇ ನಾವು ಅಲ್ಲಿ ನಿಯೋಜನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಈಗಾಗಲೇ ಈ ಒಂದು ಸಂದರ್ಭದಲ್ಲಿ ನಾನು ಸಹ ಏನು ಇವತ್ತು ದಿವಂಗತ ಮುನ್ಷಾಪ್ನವರು 2007ರಲ್ಲಿ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯನ್ನು 50 ಬೆಡ್ಡೆಡಿಂದ 100 ಬೆಡ್ಡೆಡ್ಗೆ ಅಪ್ರೂವಲ್ ಮಾಡಿಸಿದ್ರು. ಆದರೆ ಅದು ಕಾರ್ಯಗತಕ್ಕೆ ಬಂದಿರಲಿಲ್ಲ. ಇವತ್ತು ಅದರ ದಾಖಲೆಗಳ ಸಮೇತ ನಾವು ಇವತ್ತು ನಮ್ಮ ಉಸ್ತುವಾರಿ ಸಚಿವರಿಗೂ ಮತ್ತು ಆರೋಗ್ಯ ಸಚಿವರು ಕೊಟ್ಟಿದ್ದೀರಿ. ಕೂಡಲೇ ನಾವು 100 ಬೆಡ್ಡೆಡ್ ಹಾಸ್ಪಿಟ್ಲನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಏನಿವತ್ತು ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥ ಜಾಗವನ್ನು ನಾವು ಜಿಲ್ಲಾಧಿಕಾರಿಗಳು ನಾವೆಲ್ಲ ಕುಂತು ಮಾತಾಡಿ ಏನೇ ಮಾಡಿ 100 ಒಂದು ಸುಸಜ್ಜಿತ 100 ಬೆಡ್ ಹಾಸ್ಪಿಟ್ಲನ್ನು ಈ ಕ್ಷೇತ್ರದಲ್ಲಿ ಮಾಡ್ತೀವಿ.
ಮೇಲೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಅದು ಎಷ್ಟು ಕೋಟಿ, ಏನೆಲ್ಲ ಕಾಮಗಾರಿ?
ಮೇಲೂರಿನಲ್ಲಿ ಏನಿವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ 3 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಆ 3 ಕೋಟಿ ಅನುದಾನದಲ್ಲಿ ಸುಮಾರು 65ಕ್ಕೆ 80 ವಿಸ್ತೀರ್ಣದಲ್ಲಿ ಒಂದು ಮಾಳಿಗೆ ಕಟ್ಟಡ, ಅಲ್ಲಿ ಈಗಾಗಲೇ ಇರ್ತಕ್ಕಂಥ ಒಂದು ಹಳೆ PHC ಅದು 1952ರಲ್ಲಿ ಮೈಸೂರು ಮಹಾರಾಜರ ಕಾಲದಲ್ಲಿ ಮೈಸೂರು ಮಹಾರಾಜರು ಬಂದಿನ ಉದ್ಘಾಟನೆ ಮಾಡಿದಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ. ಅದಾದ ಮೇಲೆ ಈಗ ಈ ದಿವಸ ಅಲ್ಲಿ ಗುದ್ಲಿ ಪೂಜೆ ಆಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ನೀವು ಮೇಲೂರಿನವರಾಗಿರೋದ್ರಿಂದ
ನಿಮ್ಮ ಅವಧಿಯಲ್ಲ ಅಲ್ಲ, ನಿಮ್ಮ ಅವಧಿಯಲ್ಲ.
ಆಗ್ತದೆ, ದೇವರು ಒಳ್ಳೇದು ಮಾಡಲಿ.
Thank you. ಒಳ್ಳೆಯದಾಗಲಿ.
ಸ್ವಲ್ಪ ಎಲ್ಲ.